ಟೀ ಕುಡಿಯಲ್ಲ, ಕಾಫಿ ಕುಡಿಯೋದು ನಾನು.
ಕಾಫಿ ಮಾಡ್ತವ್ರೆ, ಬನ್ನಿ.
ಮೆಣಸಿನ್ಕಾಯಿ ಬಜ್ಜಿ, ಸೌತೆಕಾಯಿ, ಚಿತ್ರಾನ್ನ, ಅನ್ನ, ಸಾಂಬಾರು, ದಾಲು.
ಗುರುಸ್ವಾಮಿಗಳ್ದು 18 ವರ್ಷ ಆಗೈತೆ ಅಂದ್ಬಿಟ್ಟು ತೆಂಗಿನ ಮರ ತಕೊಂಬಂದು ಇಲ್ಲಿ ಇಟ್ಕೊಂಡಿದ್ದಾರೆ. Hi hello, welcome back to Bajarangi Giri ET bus vlogs. ನಾವು ಇವಾಗ ಗುರುವಾಯೂರಿಂದ ಇದ್ರ ಕಡೆ ಹೊರಟಿದ್ದೀವಿ, ಎಲ್ಲಿ ಚೊಟ್ಟಣಿಕೆರೆ ಕಡೆ. ನಮ್ಮ ಗುರುಸ್ವಾಮಿಗಳದು ತೆಂಗಿನ ಮರ ಅದು 18 ವರ್ಷ ಆಗೈತೆ ಅಂತ. ಇವರು ನಮ್ಮ ಕೊಳ್ಳಸ್ವಾಮಿ. ನಿಮ್ಮ ಒರಿಜಿನಲ್ ಹೆಸರು ಹೇಳು ಸ್ವಾಮಿ?
ನಂದು ಒರಿಜಿನಲ್ ಹೆಸರು ಮಹಾದೇವ ಸ್ವಾಮಿ.
ಮಹಾದೇವ ಸ್ವಾಮಿ ಅಂತ ಅವ್ರ ಹೆಸರು. ಈ ಸ್ವಾಮಿ ಗೊತ್ತಲ್ಲ, ಗಿರಿಸ್ವಾಮಿ. ನಮ್ಮ ಗುರುಸ್ವಾಮಿಗಳ್ದು 18 ವರ್ಷ ಆಗೈತೆ ಅಂದ್ಬಿಟ್ಟು ತೆಂಗಿನ ಮರ ತಕೊಂಬಂದು ಇಲ್ಲಿ ಇಟ್ಕೊಂಡಿದ್ದಾರೆ, ತೆಂಗಿನ ಗಿಡ. ಇವಾಗ ಅದನ್ನ ಅಲ್ಲಿ ಕೊಡಬೇಕು ಅಲ್ವಾ ಸ್ವಾಮಿ?
ಹೌದು ಸ್ವಾಮಿ, ಗುರುಸ್ವಾಮಿದು ನಮ್ದು, ನಮ್ಮ ಗುರುಸ್ವಾಮಿದು 18ನೇ ವರ್ಷ ಈಗ.
ಗುರುಸ್ವಾಮಿದು 18ನೇ ವರ್ಷ. ರೈಟ್ ತಗೊಳ್ಳೋ ಸ್ವಾಮಿ. ಪುರಾಂಕರದಲ್ಲೇ ಗಾಡಿ ಓಡಿಸೋದು ಇವನು. ಇವಾಗ ನಾವು ಇಲ್ಲಿ ಸ್ವಲ್ಪ ದೂರ ಮುಂದೆ ಹೋಗಿ ಊಟಕ್ಕೆ ಹಾಕ್ಬೇಕು ಅಡುಗೆಗೆ. ಅಡುಗೆ ಏನೇನು ಸ್ಪೆಷಲ್ ಇರುತ್ತೆ ಅಂತ ಅಂದ್ಬಿಟ್ಟು ನೋಡ್ಬೇಕು. ಅವ್ನು ರವಿಕುಮಾರ್ ದಂತೆ ಎಲ್ಲರೂ ಯೂಟ್ಯೂಬ್ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ, RK vlogs ಅಂದ್ಬಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ದಯವಿಟ್ಟು ಕೇಳ್ಕೊತಾವ್ನಿ.
ಏನಾರ ಹೇಳೋ ಸರ್, ಎತ್ಕೊಂಡ್ಬಿಡ್ತೀವಲ್ಲ.
ಹೇಳು.
ಐದು ನಿಮಿಷ ಹೊಸ ದೂರ ಇಡಿ ಸ್ವಲ್ಪ ಮಾತಾಡ.
ವಾಯ್ಸ್ ಕೇಳಲ್ಲ ಬಿಡು,
ಇಲ್ಲ, ಇಟ್ಬಿಡು. ಇಲ್ಲ, ಸಾಧಕ್ಕೆ ಬರ್ತೀವಿ ಅನ್ನಕ್ಕೆ ದರ್ಶನ ಇಕ್ಕಿಟ್ಬಿಡು, ಮಕ್ಕೆ ಇಟ್ಬಿಡು.
ವಾಯ್ಸ್ ಕೇಳಿಸಲ್ಲ ಕಣೋ. ಓಕೆ ಸ್ನೇಹಿತರೆ, ಅವನೇನು ಹೇಳೋದ್ ಬೇಡ ಬಿಡಿ. ಅಲ್ಲಿ ಮುಂದೆ ಇದ್ರ ಹತ್ರ ಹೋದ್ಮೇಲೆ ಊಟಕ್ಕೆ ಹಾಕ್ತೀವಲ್ಲ, ಅಲ್ಲಿ ಹೇಳ್ತಾನೆ, ಸರಿನಾ? ಊಟಕ್ಕೆ ಹಾಕ್ತೀವಲ್ಲ ಅಲ್ಲಿ ಹೇಳು, ವಾಯ್ಸ್ ಕೇಳಿಸಲ್ಲ. ಮೈಕ್ ಹಾಕೋತೀಯಾ? ಅಡುಗೆಗೆ ಅಂದ್ಬಿಟ್ಟು ಇಲ್ಲಿ ಹಾಕಿದ್ದೀವಿ. ವಿಷ್ಣುಮಾಯಾ ಕೊಚ್ಚಿನ್ ಶ್ರೀ ಮಹಾಕಾಳಿ ಟೆಂಪಲ್. ಇದು ಕೇರಳ. ಕೆಲವೊಂದು ಲಾಗಲ್ಲಿ ಬರುತ್ತೆ ಕೇರಳ ನೇಚರ್ ಎಷ್ಟು ಸಖತ್ತಾಗಿರುತ್ತೆ ಅಂತ. ಇವಾಗ ಅದೇ ಥರ ನಾನು ಇಲ್ಲೊಂದು ಹೊಳೆ ಇದೆ, ಹೋದ್ರೆ ಹೊಳೆಗೆ ಹೋಗ್ತೀನಿ ಸ್ನಾನ ಮಾಡೋಕ್ಕೆ. ಇಲ್ಲಾಂದರೆ ಇಲ್ಲಿ ನೆಲ್ಲಿ ಇದೆ, ನೆಲ್ಲಿಲಿ ಸ್ನಾನ ಮಾಡೋದು ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ದೇವಸ್ಥಾನ, ಇಲ್ಲಿ ಪಾರ್ಕಿಂಗು ಅಡುಗೆಗೆಲ್ಲ ಹಾಕಿದ್ದೀವಿ. ಇಲ್ಲೇ ಮುಂದೆ ಹೋಗಿ ಎಲ್ಲ ಸ್ವಾಮಿಗಳು ಇಲ್ಲೇ ಸ್ನಾನ ಮಾಡ್ತಾರೆ. ನೆಲ್ಲಿಲ್ಲೇ ಸ್ನಾನ. ಬಕೆಟ್ ಎತ್ಕೊಂಡ್ಬಂದಿದ್ರೆ ಚೆನ್ನಾಗಿರೋದು, ಬಕೆಟ್ ತರಲಿಲ್ಲ ನಾನು, ಎಡವಟ್ಟಾಯಿತು. ನೋಡೋಣ ಹೆಂಗಿದೆ ಅಂತ ವಾತಾವರಣ, ಆಮೇಲೆ ಏನು ಮಾಡೋದು ಅಂತ ಯೋಚನೆ ಮಾಡೋದು.
ಅಲ್ಲೊಂದು ಆನೆ ಇದೆ ನೋಡಿ, ದೇವಸ್ಥಾನದ ಆನೆ ನೋಡಿ, ಇಲ್ಲಿ ಕಾಣ್ತೈತೆ ಆನೆ, ದೇವಸ್ಥಾನದ ಆನೆ ಇದು. ಬಕೆಟ್ ಇದೆ, ಸ್ವಾಮಿಗಳ್ದು ಯಾರ್ದು ಗೊತ್ತಿಲ್ಲ ಅದು ಬಕೆಟು, ನೋಡೋಣ. ಮಸ್ತಾಗಿ ಸ್ನಾನ ಎಲ್ಲ ಆಯಿತು. ಸ್ನಾನ ಮಾಡಿಕೊಂಡು ಇವಾಗ ಸ್ವಾಮಿಗಳು ಅಡುಗೆ ಮಾಡ್ತಾಯಿರ್ತಾರೆ. ಊಟ ಒಂದು ಮಾಡಿಕೊಂಡು ನಿದ್ದೆ ಮಾಡಿಬಿಡ್ತೀನಿ ಇವಾಗ. ಮತ್ತೆ ರವಿ ಓಡಿಸ್ಕೋಬೇಕು. ಸ್ವಾಮಿಗಳೆಲ್ಲ ಊಟ ಗೀಟ ಮಾಡಿ ಕೂತ್ಕೊಂಡ್ರಂಗವ್ರೆ, ನಾವೇ ಇನ್ನೂ ಊಟ ಮಾಡಿಲ್ಲ. ಈಗ ಹೋಗಿ ಊಟ ಗೀಟ ಮಾಡ್ಕೊಳೋದು. ಇದು ಜಾಗ ಬಂದು ತ್ರಿಶೂರ್ ಟೋಲಿಂದ ಮುಂದಗಡೆ ಐತೆ ಲೆಫ್ಟಲ್ಲಿ ಅಡುಗೆದು. ತ್ರಿಶೂರ್ ಟೋಲ್ ಆದಮೇಲೆ ಏನೊಂದು 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಮುಂದೆ ಬರ್ಬೇಕು ಅಷ್ಟೇ. ಮುಂದೆ ಬಂದರೆ ಲೆಫ್ಟಲ್ಲಿ ಇದೆ ನೋಡಿ ಈ ಥರ ಬೋರ್ಡು. ನಮ್ಮ ಸ್ವಾಮಿಗಳೆಲ್ಲ ಅಡುಗೆ ಮಾಡ್ತಾ ಇರ್ತಾರೆ, ಲೋಗನ್ನ ಬನ್ನಿ. ಸ್ವಾಮಿಗಳು ಬಾಳೆಕಾಯಿ ಬಜ್ಜಿ ಮಾಡ್ತಾವ್ರೆ, ಸೌತೆಕಾಯಿ ಕುಯ್ದಿಕ್ಕವ್ರೆ, ಬಾಳೆಕಾಯಿ ಬಜ್ಜಿ, ಸೌತೆಕಾಯಿ ಬೋಂಡದ ಹಿಟ್ಟು ಕಲಿಸ್ತವ್ರೆ, ಚಿತ್ರಾನ್ನ, ವೈಟ್ ರೈಸ್. ಇವತ್ತು ನಮ್ಮದು ಫುಡ್ಡು ಚಿತ್ರಾನ್ನ, ಬಜ್ಜಿ, ದಾಲು, ಸಾಂಬಾರು, ಸೌತೆಕಾಯಿ. ಸೌತೆಕಾಯಿನ ಬಜ್ಜಿಗೆ ಸ್ವಾಮಿ? ಬಾಳೆಕಾಯಿ ಬಜ್ಜಿ, ಸೌತೆಕಾಯಿ ಬಜ್ಜಿ, ಚಿತ್ರಾನ್ನ, ವೈಟ್ ರೈಸು, ದಾಲು. ಹಾಂ, ಇವತ್ತು ಇಷ್ಟೆಲ್ಲ ಇರುತ್ತೆ ನಮ್ಮದು ಫುಡ್ಡು ಮಧ್ಯಾಹ್ನದ್ದು.
ಬಿಸಿ ಬಿಸಿ ಬಾಳೆಕಾಯಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ,
ಸ್ವಾಮಿ ಹೇಳ್ಬಿಡ್ರಿ ಏನೇನಂತ ನೀವೇ.
ಮೆಣಸಿನ್ಕಾಯಿ ಬಜ್ಜಿ, ಸೌತೆಕಾಯಿ, ಚಿತ್ರಾನ್ನ, ಅನ್ನ, ಸಾಂಬಾರು, ದಾಲು ಎಲ್ಲ ರೆಡಿ ಆಗಿದೆ.
ಹಾಂ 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 ಹಾಂ
ಅಷ್ಟೇ ಸಮಯ, ಇನ್ನೇನಿಲ್ಲ.
ಹಾಂ ಹಾಂ.
ಓಡಿ ಬಾರಯ್ಯಪ್ಪ,
ಏ ರೀ,
ಸ್ವಲ್ಪ ಕುಡೀರಿ, ಸ್ವಲ್ಪ. ನಾನೇ ನಿಮಿಷ ಮಾಡ್ಕೊಂಡು ಬನ್ನಿ ಬೇಗ. ಇವಾಗ ಎಲ್ರಿಗೂ ಹೇಳಿದೀವಿ.
ಏನ್ ಸ್ವಾಮಿ ಅದು? ಏನ್ ಕುಡಿಬೇಕು ನಾನು?
ಟೀ ಟೀ
ಟೀ ಕುಡಿಯಲ್ಲ, ಕಾಫಿ ಕುಡಿಯೋದು ನಾನು.
ಕಾಫಿ ಮಾಡ್ತವ್ರೆ, ಬನ್ನಿ.
ಕಾಫಿ ಮಾಡ್ತಾವ್ರ? ಹಂಗ ಟೀ ಕುಡಿಯೋದು ನಾನು.
ಬನ್ನಿ. ಯಾವ್ದಾದ್ರು ಕುಡೀರಿ.
ಏನ್ ಮಾಡೋರ? ಕಾಫಿ ಮಾಡೋರ, ಟೀ ಮಾಡೋರ?
ಟೀ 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 ಕಾಫಿ.
ಮತ್ ಕಾಫಿ ಕುಡಿಯೋದು. ಎರಡು ಮಾಡೋರಾ?
ಕಾಫಿ ಟೀ ಎರಡು ಮಾಡೋರು. ಬನ್ನಿ
ಎರಡು ಮಾಡೋರಾ? ಹಂಗಿದ್ರೆ ಬರ್ತೀನಿ.
ಬನ್ನಿ.
ಇದು ನಿಮ್ಮ ಅಪ್ಪ ಸ್ವಾಮಿ ಎಲ್ಲ ಕಿತ್ತಾಕ್ತಾ ಇದ್ದೀರಾ?
ಸುಮ್ಮನೆ
ನಡ್ರಿ.
ಬೇಗ ಬನ್ನಿ, ಅಲ್ಲಿ ಟೀ ಬೇಕು ಬೇಕು. ಇಲ್ಲ ಇಲ್ಲಾಂದ್ರೆ ತಗೋಬರ್ತೀನಿ ಅದು ಇದಕ್ಕೆ ಹಾಕಿಸ್ಕೊಂಡೆ.
ನನಗೆ ಇಲ್ಲಿಗೆ ತಗೊಬತ್ತೀರಾ? ಬೇಡ ಸ್ವಾಮಿ, ನಾನೇ ಬರ್ತೀನಿ ರೀ ನಿಮ್ಮ ಜೊತೆ.
ಬೇಗ ಬನ್ನಿ.
ಹಾಂ ಸರಿ ನಡ್ರಿ. ಇವರು
ಅವ್ರು ಮಲ್ಕೊಂಡಿದ್ದಾರಲ್ವಾ?
ಮಲ್ಕೊಂಡವ್ರಾ? ಸರಿ, ನಾನು ಬರ್ತೀನಿ ನಡ್ರಿ ಹಂಗಾರೆ, ನಿಮ್ಮ ಜೊತೆ ಕುಡ್ಕೊಂಬರ್ತೀನಿ.
ಸರಿ.
ಹಾಂ.
ಬರೋದಿಲ್ಲ. ನೀವು ಬರೋದಿಲ್ಲ, ನಾವ್ ಕರ್ಕೊಂಡ್ ಬರ್ತೀವಿ ನಡೀರಿ, ನಾವ್ ಕರ್ಕೊಂಡ್ ಬರ್ತೀವಿ.
ಯಾರು? ಆಯ್ತು, ನಾನೇ ಬರ್ತೀನಿ, ಜೊತೆಲೇ ಬರ್ತೀನಿ.
ಬನ್ನಿ ಮತ್ತೆ, ಬೇಗ ಬರ್ಬೇಕು. ಬೇಗ ಬರ್ಬೇಕು. ಆ ಅಣ್ಣನ್ನು ಎದುರಿಸಿ. ಅವ್ರ್ನ ಎಬ್ಬಿಸ್ಬೇಕು.
ಅವ್ನು ಎದ್ದೋಳ್ತಲ್ಲ, ನಡ್ರಿ ಹಂಗೆ ಹೋಗೋಣ.
ಸರಿ, ಅವ್ರಿಗೆ ಆಮೇಲೆ ಕುಡ್ಸಲ್ತಿ.
ಹಾಂ ಆಯ್ತು.
ಸ್ಟಾಪ್ ಮಾಡ್ತಾಗ.
ಎಲ್ಲರ ಅಂಗಡಿಲಿ ಕೊಡ್ಸೋಣ ನಡ್ರಿ ಅವ್ರಿಗೆ.
ಬನ್ನಿ ಬೇಗ.
ಹ್ಞೂ ನಡ್ರಿ ನಡ್ರಿ. ನಮ್ಮ ಸ್ವಾಮಿಗಳು ಟೀ ಕುಡಿಯೋ ಗಂಟ ಬಿಡ್ತಾ ಇಲ್ಲ, ಕರ್ಕೊಂಬರ್ತಾವ್ರ ಜೊತೆಲಿ. ಬದಾಯಿನಿ ಬದಾಯಿನಿ. ಸ್ವಾಮಿಗಳು ಟೀ ಕುಡಿಲೇಬೇಕು ಅಂತ ಕರ್ಕೊಂಬಂದವ್ರೆ, ಕುಡಿತೀವಿ ರೀ ಸ್ವಾಮಿ.
ಇಲ್ಲ, ಇವ್ರಿಗೆ.
ಇವ್ರಿಗೆ ಇವ್ರಿಗೆ. ಯಾರು ಸ್ವಾಮಿ ಟೀ? ನಂಗ ನಮ್ಗ.
ತಗೊಳ್ಳಿ, ಅವ್ರಿಗೆ ಹಾಕ್ಕೊಡಿ.
ಹಾಕೊಡ್ತಾರೆ ಹಾಕೊಡ್ತಾರೆ ರೀ ಸ್ವಾಮಿ.
ಸ್ವಾಮಿ, ಇವ್ರಿಗೆ ಹಾಕೊಡಿ.
ಓ ಇಲ್ಲೇ ಇಲ್ಲೇ ಇಸ್ಕೊತೀನಿ. ಹಾಂ ಹಾಂ ಇಲ್ಲೇ ಇದ್ದೀನಿ ಸ್ವಾಮಿ. ಹಾಂ ಬರ್ರಿ ಸ್ವಾಮಿ, ಕೊಟ್ರು ಬರ್ರಿ ಇವಾಗನ. ಅವ್ರು ಬೇಡ, ಮಲಗ್ಬಿಟ್ಟಾರೆ ಸ್ವಾಮಿ. ಕೊಟ್ರು ಬರ್ರಿ ಸ್ವಾಮಿ, ಇಲ್ಲಿ ಕೊಟ್ಟವ್ರೆ. ಹಾಂ ಹಾಂ ತಗೊಂಡಿದ್ದೀನಿ ಬರ್ರಿ, ಇಲ್ಲ ಐತೆ.
ಆಮೇಲೆ ಆ ಸ್ವಾಮಿಗೆ ಇನ್ನೊಬ್ರು ಸ್ವಾಮಿಗೆ.
ಯಾರಿಗೆ? ಇನ್ನೊಬ್ರು ಸ್ವಾಮಿಗೆ ಎತ್ಕೊಳ್ಳ. ಅವ್ರು ಕುಡಿಯಲ್ಲ, ಬರ್ರಿ, ಮಲಗ್ಬಿಟ್ಟವ್ರೆ. ಹಾಂ ಮಲಗವ್ರೆ.
ತಗೊಳ್ಳಿ, ಸ್ವಲ್ಪ ಹಾಕೊಳ್ರಿ.
ಸಾಕು ಸ್ವಾಮಿ, ಐತೆ, ಬೇಡ, ಜಾಸ್ತಿ ಐತೆ.
ಹಾಕ್ರಿ ಡ್ರೈವರ್ ಸ್ವಾಮಿಗೆ.
ಏ ಜಾಸ್ತಿ ಐತೆ, ಇಲ್ಲಿ ಫುಲ್ ಐತೆ. ಹ್ಞೂ ಸಾಕು ಸ್ವಾಮಿ, ಪೂರ್ತಿ ಉಯ್ದು ಬಿಟ್ರಲ್ರಿ. ಹಿಡೀರಿ. ಹಾಂ ಕುಡೀರಿ, ಹಾಂ ಕುಡೀರಿ. ಸ್ವಾಮಿ ಮಲಯಾಳಿ ಸ್ವಾಮಿನ ಕರಿತಾವ್ರೆ. ಏನ್ ಸ್ವಾಮಿ ಟೀ ಅದು? ಕರ್ನಾಟಕ ಚಾಯ್. ತೋಡ ತೋಡ ಸ್ವಲ್ಪ ಬಾ ಖರ್ಚು ಆಜಡ.
ಬನ್ನಿ ಸ್ವಾಮಿ.
ತೋಡ ತೋಡ.
ಬನ್ನಿ, ಕರ್ನಾಟಕ ಟೀ ಕೊಡಿಸ್ತೀನಿ ಬನ್ನಿ. ಏ ಸ್ವಾಮಿ ಬರ್ರಿ, ಕರ್ನಾಟಕ ಏ ಬರ್ರಿ ಸ್ವಲ್ಪ. ಏ, ಟೇಸ್ಟ್ ಮಾಡಿ.
ಏಯ್ ತೋಡ ಚಾಯ್ ಸ್ವಾಮಿ.
ಚಾ ಚಾ ಇವ್ರು
ಏ ತೋಡ ತೋಡ.
ಬಾ ಸ್ವಾಮಿ.
ಮೇಳೆ ಅವಾಗಿತ್ತು, ಹೋಗ್ಬಿಟ್ಟೆ.
ಮ್ಯಾ ಅಂತ ಇದ್ರು, ಈಗ ಹೋಗ್ಬಿಟ್ಟೈತೆ.
ಅವಾಗಿದ್ದಿದ್ ಮೇಳೆ ಕಿತ್ಕೊಂಡ್ಬಿಟ್ಟೈತಿ ಇವಾಗ. ಭಗವಂತ, ಯಾಕೆ ಸ್ವಾಮಿ ಹಂಗಾಗಿರೋದು?
ಫ್ಯಾಕ್ಟ್ರಿ ಹೋಗ್ಬಿಟ್ಟೈತೆ.
ಮೇಳೆ ಏನಾಗಿರೋದು?
ಹೋಳಿಗೆ ಊಟ ಚೆನ್ನಾಗಿ ತಿಂದೆ, ಹೋಳಿಗೆ ತುಪ್ಪ ಹಾಕೊಂಡೆ ಸ್ವಲ್ಪ ವಾಯ್ಸ್ ಬರೋಕ್ಕಾಗದೆ.
ಹಾ, ನೆನ್ನೆ ಎಲ್ಲ ಚೆನ್ನಾಗಿತ್ತು, ಇವಾಗ ಆಲ್ರೆಡಿ ವಯಸ್ಸು ಕಿತ್ಕೊಂಡ್ಬಿಟ್ಟಿದ್ದಾರೆ.
ಸ್ವಾಮಿಗಳು ಏನೋ ಮಾಡಿದ್ದಾರೆ, ಹೇಳ್ತಾ ಇಲ್ಲ.
ಏನೋ ಮಾಡಿದ್ದಾರೆ, ಅಪ್ಪ ತಪ್ಪ ತಪ್ಪು ಏನೋ ಮಾಡಿದ್ದಾರೆ.
ಸ್ವಾಮಿಗಳು ಏನೋ ತಪ್ಪ.
ಆಯ್ ಸ್ನೇಹಿತರೆ, ನಾವು ಇವಾಗ ಎರ್ನಾಕುಲಂ ಸಿಟಿ ಒಳಗಡೆ ಹೋಗ್ತಾ ಇದ್ದೀವಿ. ಮಧ್ಯಾಹ್ನ ಊಟ ಎಲ್ಲ ಮಾಡ್ಕೊಂಡು ಬಿಡೋ ಹೊತ್ತಿಗೆ ಸಾಯಂಕಾಲ ಆಗೋಯ್ತು, 5-6 ಗಂಟೆ ಅಲ್ಲೇನೆ. ಇವಾಗ ಟೈಮ್ ಬಂದು 7 ಗಂಟೆ. ಹೋಗ್ತಾ ಇದೀವಿ ಎರ್ನಾಕುಲಂ ರೋಡಲ್ಲಿ. ಇವರು ರವಿಕುಮಾರ್ ಅವರು ಗಾಡಿ ಓಡಿಸ್ತಾ ಇದ್ದಾರೆ. ಟೈಮ್ ನೋಡ್ಕೊಂಡು, ಟೈಮ್ ನಾನು ಇವಾಗ ಹೇಳಿದ್ನಲ್ಲ, ಅದರಿಂದ ಸ್ವಾಮಿಗಳು ಅರ್ಧ ನಿದ್ದೆಲಿದ್ದಾರೆ. ಇವರು ಅಭಿ ಸ್ವಾಮಿಗಳು ಅಂತ.
ಗಾಯ್ಸ್,
ನಮ್ಮ ಈ ವಿಡಿಯೋದಲ್ಲಿ ತಮ್ನೈಲ್ ಮಾಡ್ಕೊಟ್ಟಿರೋದು ಇವ್ರೇನೆ, ಅಭಿ ಸ್ವಾಮಿಗಳು ಅಂದ್ಬಿಟ್ಟು. ಏನಂತಾರ ಸ್ವಾಮಿ ನೀವು?
ಸ್ವಾಮಿ, ನಾವ್ ಇವಾಗ BBA ಮುಗಿಸಿದೀವಿ, ಇನ್ನ ಮುಂದೆ ಹೈಯರ್ ಸ್ಟಡೀಸ್ ಮಾಡ್ತಿದೀವಿ. ಗಾಯ್ಸ್, ಇನ್ಮೇಲಿಂದ ಕಂಟೆಂಟ್ ಚೆನ್ನಾಗಿ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡ್ರಿ, ಎಂಜಾಯ್ ಮಾಡಿ.
Thank you, thank you Abhi ಸ್ವಾಮಿಗಳೇ. ನಾವು ಇವಾಗ ಹತ್ತತ್ರ ಇದೀವಿ. ಎಲ್ಲಿ? ಚೋಟಾಣಿಕೆರೆಗೆ ಹೋಗ್ತಾ ಇದೀವಿ. ನಿದ್ದೆ ಬೇರೆ ಇಲ್ಲ. ರವಿ ಯಾವಾಗ ಗಾಡಿ ಕೊಟ್ಟೆ ಗಾಡಿ ಓಡಿಸ್ತವ್ನೆ.
ಸುಳ್ಳೇ ಸುಳ್ಳು.
ಇನ್ನೇನ್ ಸ್ವಲ್ಪ ದೂರ ಇದೀವಿ. ಚೋಟಾಣಿಕೆರೆ ಮುಗಿಸ್ಕೊಂಡು ನಾವು ಅಲ್ಲಿಂದ ಸೀದಾ ಇದಕ್ಕೆ ಎರಿಮಲೆ ಬಿಟ್ಟು ಇವರು ದೊಡ್ಡ ಪಾದ ಬರ್ತಾರೆ, ನಾವು ಡೈರೆಕ್ಟ್ ನೀಲಕಲ್. ಸ್ವಾಮಿ ಶರಣಮಯ್ಯಪ್ಪ. ಇವನು ನಮ್ ರವಿಕುಮಾರ್ ನೋಡಿರ್ತೀರಾ ಎಲ್ಲ. ಅವನದು ಯೂಟ್ಯೂಬ್ ಚಾನೆಲ್ ಇದೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. RK vlogs ಅಂತ, ರವಿ ಕುಮಾರ್ ವ್ಲಾಗ್ಸ್. ಆ ಥರ ಲಾಗ ಒಂದು ಎಲ್ಲ ಇದು ಮಾಡಿ, ಶೇರು, ಸಬ್ಸ್ಕ್ರೈಬ್. ನಾವು ಇವಾಗ ಚೋಟಾಣಿಕೆರೆ ಎಂಟ್ರಿ ಆಗಿದ್ದೀವಿ. ಚೋಟಾಣಿಕೆರೆ ಭಗವತಿ ದೇವಸ್ಥಾನ, ಚೋಟಾಣಿಕೆರೆ ಭಗವತಿ ಅಮ್ಮ ದೇವಸ್ಥಾನ ಹತ್ರ ಬಂದಿದ್ದೀವಿ. ಇನ್ನೇನು 1 ಅವರ್ ಟೈಮ್ ಇತ್ತು, ಕ್ಲೋಸ್ ಆಗ್ಬಿಡ್ತಿತ್ತು ಇಲ್ಲಾಂದಿದ್ರೆ. ಹೆಂಗೋ ಸ್ವಲ್ಪ ಬೇಗನೆ ಬಂದು. ನೋಡಿ ಹಿಂಗೆ ಕಾಣುತ್ತೆ ಭಗವತಿ ಅಮ್ಮನ ದೇವಸ್ಥಾನ. ನೈಟಲ್ಲಿ ಯಾವಾಗ ಬಂದಿಲ್ಲ, ಡೇಯಲ್ಲೇ ಬಂದಿದ್ದು. ಲಾಂಗ ಹೇಳ್ಕೊ. ಸ್ವಾಮಿಗಳು ಸೆಲ್ಫಿ ಮಾಡಲಿದ್ದಾರೆ. ಸ್ನೇಹಿತರೆ, ಇವಾಗ ನಾವು ಚೋಟಾಣಿಕೆರೆ ಬಂದು ರೀಚ್ ಆಗಿದ್ದೀವಿ. ಚೋಟಾಣಿಕೆರೆ ಬಂದು ಇನ್ನೇನು ನಾಳೆ ಎರಿಮಲೆ ಬೆಳಿಗ್ಗೆ ಬಿಟ್ಟು ಅವ್ರನ್ನ ನಾವು ನೀಲಕಲ್ ಹೋಗೋದು.
ಕಮೆಂಟ್ ಮಾಡಿ.
ನಾಳೆ ನೀಲಕಲ್ಲಲ್ಲಿ ಸಿಗೋಣ. ಬೈ ಸ್ನೇಹಿತರೆ, ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್, ಬೈ.
ಏನ್ ಹಂಗ ಆಡಿಸ್ತಾವ್ರೆ ಹೆಂಗಿದ್ಯಾ?